Night ನಿದ್ದೆಗೆ ಬಿದ್ದಾಗ್ಲೂ ಮಂಡೆ ಬಿಸಿ, ಬೆಳಿಗ್ಗೆ ಬೆಡ್ಡಿಂದ ಎದ್ದಾಗ್ಲೂ ಮಂಡೆ ಬಿಸಿ, ಬೇಗ ಬೆಡ್ ಕಾಫಿ ಸಿಗದಿದ್ರೂ ಮಂಡೆ ಬಿಸಿ, ಕೈಗೆ ನ್ಯೂಸ್ ಪೇಪರ್ ಬರದಿದ್ರೂ ಮಂಡೆ ಬಿಸಿ, ಕಾಫಿಲಿ ಶುಗರ್ ಇಲ್ಲ, ಉಪ್ಪಿಟ್ಟಲ್ಲಿ ಉಪ್ಪಿಲ್ಲ, ಸುಮ್ ಸುಮ್ನೆ ಮಂಡೆ ಬಿಸಿ ಹೋ. ವೈಟ್ ಅಂಡ್ ವೈಟ್ ಶರ್ಟಿಗೆ ಟೀ ಬಿದ್ರು ಕಲೆಯಾದ್ರೂ ಮಾಡ್ತಾರೆ ಮಂಡೆ ಬಿಸಿ ಹೋ ಹೋ ಹೋ. ಬೆಕ್ಕಡ್ಡ ಬಂತಂದ್ರು ಮಂಡೆ ಬಿಸಿ, ಬೈಕ್ ಸ್ಟಾರ್ಟ್ ಆಗದಿದ್ರೂನು ಮಂಡೆ ಬಿಸಿ, ಆಫೀಸ್ಗೆ ಲೇಟ್ ಆದ್ರೂ ಮಂಡೆ ಬಿಸಿ, ಮನೆ ಬಾಡ್ಗೆ ಡೇಟ್ ಆದ್ರೂ ಮಂಡೆ ಬಿಸಿ. ಮಂಡೆ ಬಿಸಿ ಮಂಡೆ ಬಿಸಿ ಮಂಡೆ ಬಿಸಿ ಮಂಡೆ ಬಿಸಿ ಮಂಡೆ ಬಿಸಿ ಮಂಡೆ ಬಿಸಿ. ಇಂಟ್ರೆಸ್ಟಿಂಗ್ ಮ್ಯಾಚನ್ನ ಟಿವಿಲಿ ವಾಚ್ ಮಾಡೋ ಟೈಮಲ್ಲಿ ಕರೆಂಟ್ ಹೋದ್ರೆ ಮಂಡೆ ಬಿಸಿ ಮಗ. ತೆಂಡೂಲ್ಕರ್ ಸೆಂಚುರಿಗೆ ಸಿಂಗಲ್ ರನ್ ಇರುವಾಗ ಬೈ ಚಾನ್ಸು ಔಟ್ ಆದ್ರೆ ಮಂಡೆ ಬಿಸಿ. ಬಸ್ಸಲ್ಲಿ ಸೀಟ್ ಇಲ್ಲದಿದ್ರೂನು ಮಂಡೆ ಬಿಸಿ, ಸೆಲ್ಲಲ್ಲಿ ಚಾರ್ಜ್ ಇಲ್ಲ ಅಂದ್ರೂನು ಮಂಡೆ ಬಿಸಿ, ಮಿಸ್ ಕಾಲು ಬಂದ್ರೂನು ಮಂಡೆ ಬಿಸಿ, ಶೂ ಲೇಸು ಲೂಜಾದ್ರೂ ಮಂಡೆ ಬಿಸಿ. ಮಂಡೆ ಬಿಸಿ ಮಂಡೆ ಬಿಸಿ ಮಂಡೆ ಬಿಸಿ ಮಂಡೆ ಬಿಸಿ ಮಂಡೆ ಬಿಸಿ ಮಂಡೆ ಬಿಸಿ. ಹೋಮ್ವರ್ಕು ಮಾಡ್ದೇನೆ ಮಿಸ್ ಕೈಲಿ ಬೈಸ್ಕೊಳ್ಳೋ ಭಯದಲ್ಲಿ ಸ್ಕೂಲ್ಗೋದ್ರೆ ಮಂಡೆ ಬಿಸಿ. ಕ್ಲಾಸ್ ಟೆಸ್ಟು ಕಷ್ಟ ಆಗಿ ಲೆಸ್ ಮಾರ್ಕು ಬಂತು ಅಂತ ಹೆತ್ತೋರ್ಗೆ ಗೊತ್ತಾದ್ರೆ ಮಂಡೆ ಬಿಸಿ. ಚಿಕ್ಕ ತಲೆಯನ್ನು ಬಿಡದು ಈ ಮಂಡೆ ಬಿಸಿ, ಬಕ್ಕ ತಲೆಯನ್ನು ಸುಡುವ ಈ ಮಂಡೆ ಬಿಸಿ, ಹುಟ್ಟು ಗುಣದಲ್ಲೇ ಬರುವ ಈ ಮಂಡೆ ಬಿಸಿ, ಮಂಡೆ ಇರುವರ್ಗೆ ಗ್ಯಾರಂಟಿ ಮಂಡೆ ಬಿಸಿ. ಮಂಡೆ ಬಿಸಿ ಮಂಡೆ ಬಿಸಿ ಮಂಡೆ ಬಿಸಿ ಮಂಡೆ ಬಿಸಿ ಮಂಡೆ ಬಿಸಿ ಮಂಡೆ ಬಿಸಿ. ನೈಟು ನಿದ್ದೆಗೆ ಬಿದ್ದಾಗ್ಲೂ ಮಂಡೆ ಬಿಸಿ, ಬೆಳಿಗ್ಗೆ ಬೆಡ್ಡಿಂದ ಎದ್ದಾಗ್ಲೂ ಮಂಡೆ ಬಿಸಿ, ಬೇಗ ಬೆಡ್ ಕಾಫಿ ಸಿಗದಿದ್ರೂ ಮಂಡೆ ಬಿಸಿ, ಕೈಗೆ ನ್ಯೂಸ್ ಪೇಪರ್ ಬರದಿದ್ರೂ ಮಂಡೆ ಬಿಸಿ. ಕಾಫಿಲಿ ಶುಗರ್ ಇಲ್ಲ, ಉಪ್ಪಿಟ್ಟಲ್ಲಿ ಉಪ್ಪಿಲ್ಲ, ಸುಮ್ ಸುಮ್ನೆ ಮಂಡೆ ಬಿಸಿ ಹೋ. ವೈಟ್ ಅಂಡ್ ವೈಟ್ ಶರ್ಟಿಗೆ ಟೀ ಬಿದ್ರು ಕಲೆಯಾದ್ರೂ ಮಾಡ್ತಾರೆ ಮಂಡೆ ಬಿಸಿ ಹೋ ಹೋ. ಬೆಕ್ಕಡ್ಡ ಬಂತಂದ್ರು ಮಂಡೆ ಬಿಸಿ, ಬೈಕ್ ಸ್ಟಾರ್ಟ್ ಆಗದಿದ್ರೂನು ಮಂಡೆ ಬಿಸಿ, ಆಫೀಸ್ಗೆ ಲೇಟ್ ಆದ್ರೂ ಮಂಡೆ ಬಿಸಿ, ಮನೆ ಬಾಡ್ಗೆ ಡೇಟ್ ಆದ್ರೂ ಮಂಡೆ ಬಿಸಿ. ಮಂಡೆ ಬಿಸಿ ಮಂಡೆ ಬಿಸಿ ಮಂಡೆ ಬಿಸಿ ಮಂಡೆ ಬಿಸಿ ಮಂಡೆ ಬಿಸಿ ಮಂಡೆ ಬಿಸಿ.